ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎ. ಮಂಗಳಗಟ್ಟಿ. ಕರ್ನಾಟಕ ಸರ್ಕಾರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಧಾರವಾಡ ಜಿಲ್ಲಾ ಎನ್ಸಿಡಿ ಘಟಕ, ಧಾರವಾಡ ಜಿಲ್ಲಾ ಎನ್ಸಿಡಿ ಕ್ಲಿನಿಕ್, ಜಿಲ್ಲಾ ಆಸ್ಪತ್ರೆ ಧಾರವಾಡ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಕ್ಯಾನ್ಸರ್, ಮಧುಮೇಹ, ಹೃದಯ ಸಂಬಂಧಿತ ಹಾಗೂ ಪಾರ್ಶ್ವವಾಯು ರೋಗಗಳ ತಡೆಗಟ್ಟುವಿಕೆ ಮತ್ತು ನಿಯಂತ್ರಣ ಕಾರ್ಯಕ್ರಮ ನಿಯಮಿತ 30 ವರ್ಷ ಮೇಲ್ಪಟ್ಟವರಿಗೆ ಉಚಿತ ಸಕ್ಕರೆ ಕಾಯಿಲೆ, ರಕ್ತದೊತ್ತಡ ಹಾಗೂ ಸಾಮಾನ್ಯ ಕ್ಯಾನ್ಸರ್, ಬಾಯಿ, ಗರ್ಭಕೊರಳಿನ ಹಾಗೂ ಸ್ತನ ಕ್ಯಾನ್ಸರ್ ತಪಾಸಣಾ ಶಿಬಿರವನ್ನು ಧಾರವಾಡ ನಗರದ ಕಲ್ಮೇಶ್ವರ ದೇವಸ್ಥಾನ, ಸೈದಾಪುರ ಓಣಿ, ಧಾರವಾಡದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಜಿಲ್ಲಾ ಆಸ್ಪತ್ರೆಯ ಡಾಕ್ಟರ್ ರಿಂದಾ ನವಲಿ, ನೇತ್ರಾವತಿ ಆಸಂಗಿ, NCD counsellor, Vijayalakshmi, NCD counsellor, Anjum Nadaf, district counsellor, Tauseef Nadaf, staff nurse, Raju, staff nurse ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ನಮಸ್ಕಾರ ಎಲ್ಲರಿಗೂ. ನಾವೀಗ ಬಂದಿರುವಂಥ ಉದ್ದೇಶ ಏನಂತಂದ್ರೆ, ಜಿಲ್ಲಾ ಸರ್ವೇಕ್ಷಣಾಧಿ ಕಚೇರಿಯಿಂದ ಸಿವಿಲ್ ಹಾಸ್ಪಿಟಲ್ಲೇ ನಾವೆಲ್ಲರೂ ವರ್ಕ್ ಮಾಡ್ತಾ ಇದ್ದೀವಿ. ನಾವು ಇಲ್ಲೇ ಏನು ಸ್ಟಾಫ್ ಇದ್ದೀವಲ್ಲ ಎಲ್ಲರೂ, ನಾವು 30 ವರ್ಷದ ಮೇಲ್ಪಟ್ಟವರಿಗೆ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಅಂತ ಹೇಳ್ತೀವಿ. ಅಸಾಂಕ್ರಾಮಿಕ ರೋಗಗಳು ಏನು ಬರ್ತಾವಲ್ಲ, ಐದು ಕಾಂಪೋನೆಂಟ್ ಇದ್ದ ನಾವಿಲ್ಲಿ ಸ್ಕ್ರೀನಿಂಗ್ ಅನ್ನ ಮಾಡ್ತಾ ಇರ್ತೀವಿ. ಪ್ರತಿಯೊಬ್ಬರಿಗೂ ಸಹಿತ ಸ್ಕ್ರೀನಿಂಗ್, BP ಆಯಿತು, ಶುಗರ್ ಆಯಿತು, ಹಾರ್ಟ್ ಪ್ರಾಬ್ಲಮ್ ಏನಾದರೂ ಆ ಥರ ಏನಾದ್ರು ಹಾರ್ಟಿಗೆ ಏನಾದರೂ ತೊಂದರೆ ಐತಾ ಅಂತ ಹೇಳತ್ತಂದ್ರೆ ಸ್ಕ್ರೀನಿಂಗ್ ಮಾಡಿ ನಮ್ದು ಹಾಸ್ಪಿಟಲ್ಗೆ, ಸಿವಿಲ್ ಹಾಸ್ಪಿಟಲ್ಗೆ ಬರ್ರಿ ಅಂತ ಹೇಳತ್ತಂದು ಹೇಳ್ತೀವಿ ಅದ್ರ ಬಗ್ಗೆ. ಆಮೇಲೆ ಅವ್ರಿಗೆ ಯಾರಾದರೂ ಸಸ್ಪೆಕ್ಟೆಡ್ ಇದ್ದಂತಂದ್ರೆ ನಮ್ದು ಸಿವಿಲ್ ಹಾಸ್ಪಿಟಲಲ್ಲಿ ಅವ್ರನ್ನ ಕರೆಸ್ತೀವಿ. ಆಮೇಲೆ
ನಾವು ಟೊಬ್ಯಾಕೊ ತಿನ್ನೋದ್ರಿಂದ ಏನೆಲ್ಲ ತೊಂದರೆ ಆಗುತ್ತೆ, ಈ ಕಾಮನ್ ಎಲ್ಲರೂ ಒಂದು ಚಿಕ್ಕ ವಯಸ್ಸಿಂದಾನೇ ತಂಬಾಕು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ನಾವು ಸ್ಕೂಲ್ ಪ್ರೋಗ್ರಾಮ್ ಕೂಡ ಕೊಡ್ತಾ ಇದ್ದೀವಿ. ಈ ತಂಬಾಕು ಸೇವನೆ ಎಷ್ಟೊಂದು ಕ್ಯಾನ್ಸರನ್ನು ತರ್ತಾ ಇದೆ ಅಂದರೆ, ಈಗ BP, sugar ಕೂಡ ಜಾಸ್ತಿ ಆಗ್ತಾ ಇದೆ. ಈ ತಂಬಾಕು ತಿನ್ನೋದು ಕಡಿಮೆ ಮಾಡಿ ಅದನ್ನು ಬಿಡಬೇಕು ಅಂದರೆ ಯಾವ ಥರ ಬಿಡಬೇಕು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾವು ಸಿವಿಲ್ ಹಾಸ್ಪಿಟಲಲ್ಲೂ ಕೊಡ್ತಾ ಇದ್ದೀವಿ. ಈ ಥರ ಅವೇರ್ನೆಸ್ ಪ್ರೋಗ್ರಾಮ್ ಮಾಡೋದ್ರ ಮೂಲಕ ನಾವು ಟೊಬ್ಯಾಕೊ ಬಿಡೋದಕ್ಕೆ ಮತ್ತು ಅದ್ರ ಜೊತೆಗೆ ನಿಕೋಟಿನ್ ಗಮ್ಸ್ಗಳನ್ನ ಕೂಡ ಕೊಡ್ತಾ ಇದ್ದೀವಿ. ಇದು ಫ್ರೀ ಟ್ರೀಟ್ಮೆಂಟ್ ಇದೆ. ನಿಕೋಟಿನ್ ಗಮ್ಸ್ಗಳನ್ನು ಕೂಡ ನಾವು ಫ್ರೀಯಾಗೆ ಕೊಡ್ತಾ ಇದ್ದೀವಿ. ಇದನ್ನು ಯೂಸ್ ಮಾಡೋದ್ರ ಮೂಲಕ ಅವರಿಗೆ ಯಾವ ಥರ ತಂಬಾಕು ಬಿಡಬೇಕು ಅನ್ನೋದನ್ನ ಆಪ್ತ ಸಮಾಲೋಚನೆ ಮೂಲಕ ಅವರಿಗೆ ನಾವು ಮಾಹಿತಿಯನ್ನು ಮುಟ್ಟಿಸ್ತಾ ಇದ್ದೀವಿ.
ತಮ್ಮ ಹೆಸರು?
Thank you. Vijayalakshmi ಅಂತ.
ನಿಮ್ಮ ಹೆಸರು?
ನೇತ್ರಾವತಿ ಅಂತ ಸರ್.
ಓಕೆ.
ನಾನು ಅಂಜುಮ್ ನದಾಫ್ ಅಂತ. ಈಗ ಡಿಸ್ಟಿಕ್ ಹಾಸ್ಪಿಟಲಲ್ಲಿ ಹೊಸದಾಗಿ ಪ್ರಾರಂಭ ಆಗಿರುವಂತಹ ಬ್ರೈನ್ ಹೆಲ್ತ್ ಕ್ಲಿನಿಕ್ನಲ್ಲಿ ಆಸ್ ಅ ಡಿಸ್ಟಿಕ್ ಕೋಆರ್ಡಿನೇಟರ್ ಆಗಿ ವರ್ಕ್ ಮಾಡ್ತಿದ್ದೀನಿ. So brain health clinic related ಈಗ ಇದು ನಿಮ್ಹಾನ್ಸ್ ಬ್ಯಾಂಗ್ಳೂರು ಮತ್ತು ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ ಪ್ರಾರಂಭವಾಗಿದೆ. ಸೊ ಅದ್ರ ಬಗ್ಗೆ ಯಾರಿಗೂ ಹೆಚ್ಚು ಅವೇರ್ನೆಸ್ ಇಲ್ಲ ಇದ್ರ ಬಗ್ಗೆ. ಸೊ ಅಂತಲ್ಲಿ ಮೇನ್ ಟ್ರೀಟ್ ಮಾಡೋದಂದ್ರೆ ಹೆಡೇಕ್, ಎಪಿಲೆಪ್ಸಿ, ಡಿಮೆನ್ಷಿಯಾ, ಸ್ಟ್ರೋಕ್, ಆಮೇಲೆ ಏನಾಗಿದೆ ಅಂದರೆ, ನ್ಯೂರೋಲಾಜಿಕಲ್ ಡಿಸಾರ್ಡರ್ಸ್ ರಿಲೇಟೆಡ್ ಏನಾಗಿದೆ, ನರರೋಗ ಕಾಯಿಲೆಗಳ ಬಗ್ಗೆ ಏನು ಮಾಡ್ತಿದ್ದಾರೆ, ಅಲ್ಲಿ ಟ್ರೀಟ್ಮೆಂಟ್ ಕೊಡ್ಲಿಕ್ಕತ್ತಾರ. ಸೊ MTC team ಅಂತ ಇದೆ. ನ್ಯೂರೋ ಸರ್ಜನ್ ಆಗಿರ್ಬೋದು, ನ್ಯೂರೋಲಾಜಿಸ್ಟು, ಆಮೇಲೆ nurse, nursing staff, physiotherapist, psychologist, district coordinator, speech therapist, total ಆರು ಜನರ ಒಂದು ಟೀಮ್ ಇದೆ. ಸೊ ಅದರಲ್ಲಿ ನ್ಯೂರಾಲಜಿ ರಿಲೇಟೆಡ್ ಏನಾಗ್ತದೆ, ಟ್ರೀಟ್ಮೆಂಟ್ ಈಗ ಹೊಸದಾಗಿ ಪ್ರಾರಂಭ ಮಾಡಿದ್ದೀವಿ. ಸೊ ಅದರ ರಿಲೇಟೆಡ್ ಸ್ಕೂಲ್, ಕಾಲೇಜಸ್, PHC ಎಲ್ಲ ಕಡೆನೂ ನಾವೀಗ ಅವೇರ್ನೆಸ್ ಕೊಡ್ತಾ ಇದ್ದೀವಿ. ಹಾಗೂ ಪ್ರತಿ ವಾರ ಕೂಡ PHC medical ಆಫೀಸರ್ಸಿಗೆ ಏನು ಮಾಡ್ತಿದ್ದಾರೆ, ಬ್ಯಾಂಗ್ಳೂರ್ ನಿಮ್ಹಾನ್ಸಿಂದಾನೇ ಆನ್ಲೈನ್ ಟ್ರೈನಿಂಗ್ ಸೆಷನ್ಸ್ ಎಲ್ಲ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಸೊ ಅದ್ರ ರಿಲೇಟೆಡ್ ಒಂದು ಅವೇರ್ನೆಸ್ ಕೊಡೋಕಂತ ನಾವು ಬಂದಿದ್ದೀವಿ.
Okay, thank you.